ಮಳೆಯ ಅಬ್ಬರದಿಂದಾಗಿ ಮನೆ ಹಾನಿ, ಅಪಾರ ಪ್ರಮಾಣದಲ್ಲಿ ನಷ್ಟ. ಅದೃಷ್ಟವಶಾತ್ ಯಾವುದೇ ಜೀವ ಹಾನಿಯಾಗಿಲ್ಲ. ಹೌದು, ಕಳೆದ ಮೂರ್ನಾಲ್ಕು ದಿನಗಳಿಂದ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಸುರಿಯುತ್ತಿರುವ ಬಿರುಗಾಳಿ ಗುಡುಗು ಸಹಿತ ಮಳೆಗೆ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ಗ್ರಾಮದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಗರದ ಕಮಲಮ್ಮ ಕೋಂ ನಾರಾಯಣಯ್ಯ ಎಂಬುವವರ ಮನೆ ಸಂಪೂರ್ಣವಾಗಿ ಹಾನಿಯಾಗಿದೆ. ರಾತ್ರಿ ಸುರಿದ ಮಳೆಗೆ ಮನೆಯಲ್ಲಿ ಮಲಗಿದ್ದ ವೇಳೆ ಮನೆ ಬಿದ್ದು ಹೋಗಿದ್ದು, ಮನೆಯವರು ಹಾಗೂ ಪ್ರಾಣಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದು, ಹಸುಗಳಿಗೆ ಗಂಭೀರ ಗಾಯವಾಗಿದೆ. ಮನೆಯಲ್ಲಿದ್ದ ಬಟ್ಟೆ, ದವಸ ಧಾನ್ಯ, ಪಾತ್ರೆ ಪದಾರ್ಥಗಳಿಗೆ ಹಾನಿಯಾಗಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ವಸತಿ ಯೋಜನೆ ಅಡಿಯಲ್ಲಿ ಮನೆ ಪುನರ್ನಿರ್ಮಾಣ ಹಾಗೂ ನಷ್ಟದ ಪರಿಹಾರವನ್ನು ಒದಗಿಸಬೇಕೆಂದು ಮಾಧ್ಯಮದ ಮೂಲಕ ನೊಂದ ಕಮಲಮ್ಮ ನಾರಾಯಣಯ್ಯ ಮನವಿ ಮಾಡಿದರು. ಗ್ರಾಮ ಪಂಚಾಯತಿ ಸದಸ್ಯರಾದ ನವೀನ್, ಗ್ರಾಮ ಸಹಾಯಕ ರೇಣುಕಾ ಹರೀಶ್, ಎಚ್ಎನ್ ವಿಜಯಕುಮಾರ್, ಅಭಿಮಾನಿ ಬಳಗದ ಅಧ್ಯಕ್ಷ ಲಕ್ಕಿಕುಪ್ಪೆ ಸುಬ್ಬೇಗೌಡ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ನಮಗೆ ಬಡವರು ಸಹ. ನಾವು ರಾತ್ರಿ ಮನ್ಗಿದ್ದಾಗ 12 ಗಂಟೆ ರಾತ್ರಿಯಲ್ಲಿ ಮೂರು ಹಸುಗಳು ಕಟ್ಟಾಕಿದ್ದು ಮನೆ ಬಿದ್ದೋಗಿ ನಮ್ಮ ಯಜಮಾನ್ರು ಎಲ್ಲ ಸಾಯಂಗೆ ಪರಿಸ್ಥಿತಿ ಆಗಿತ್ತು. ನಮಗೆ ಒಂದು ಸ್ವಲ್ಪ ಸರ್ಕಾರದಿಂದ ಸಹಕಾರ ನೀಡಬೇಕು. ಹಸುಗಳಿಗೆಲ್ಲ ಒಂದು ಸ್ವಲ್ಪ ಏಟಾಗ್ಬಿಟ್ಟದೆ. ನಮ್ಮ ಯಜಮಾನ್ರು ಅದ್ರಲ್ಲಿ ಸಿಕ್ಕಾಕೊಂಡು ಎಲ್ಲ ಬಂದು ಎಳ್ದಾಕವ್ರೆ. ನಮಗೆ ಮನೆ ಬಿಟ್ರೆ ಇನ್ನೇನು ಇಲ್ಲ ಸರ್. ನಾವು ಹತ್ತ ಬಡವರು. ನಮ್ಗೆ ಏನಾರ ಸರ್ಕಾರದಿಂದ ಒಂದು ಸ್ವಲ್ಪ ಇದು ಸಹಕಾರ ನೀಡಬೇಕು ಸರ್. ನಮ್ಮ ಅಜ್ಜಿ ನಾವು ಎಲ್ಲ ಮನೇಲಿದ್ದು.
ಇವತ್ತು ಮಳೆ ಬಂದ್ರೆ ಇದು ಬಿದ್ದೈತೆ ಅಂತ ಹೇಳಿ.
ಇದು ಬಿದ್ದೋಯ್ತದೆ ಸಹ. ಮಳೆ ಬಂದರೆ ನಾವು ಇರಕ್ಕೆ ಜಾಗ ಇಲ್ಲ. ಮಕ್ಳು, ಎರಡು ಮಕ್ಳು ಕಟ್ಕೊಂಡು ನಮ್ಮ ಯಜಮಾನ್ರು ಎಲ್ಲ ನಮ್ಮ ಅತ್ತೆ ಎಲ್ಲ ನಾವು ಎಲ್ಲಿಗೆ ಹೋಗೋದು ಸಹ? ನಾವೇನು ಏನಾರ ನಮಗೆ ಒಂದು ಸ್ವಲ್ಪ ಸಹಕಾರ ನೀಡಬೇಕು ಸಹ.
ರಾತ್ರಿ 12 ಗಂಟೆ.
ಇದು 12 ಗಂಟೆ ರಾತ್ರಿಲಿ ಆಗಿರೋದು. ಮಳೆ ಬಿದ್ದು ಮನೆ ಹಾನಿ ಆಗ್ಬಿಟ್ಟದೆ. ಇಡೀ ಮನೆಯನ್ನೆಲ್ಲ ಶಿಥಿಲೀಕರಣ ಆಗದೆ. ದಯವಿಟ್ಟು ಇದಕ್ಕೆ ಏನಾದ್ರು ಪರಿಹಾರವನ್ನು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಕೇಳ್ಕೊತಿದ್ದೀವಿ ಸರ್ ನಾವು.
ಎಲ್ರಿಗೂ ನಮಸ್ಕಾರ. ಇವತ್ತು ಹರದನಹಳ್ಳಿ ನವೀನ ಗ್ರಾಮ ಪಂಚಾಯತಿ ಹಾಲಿ ಸದಸ್ಯ ಇವನು ನನ್ನ ಆತ್ಮೀಯ ಗೆಳೆಯ. ಈ ಗೆಳೆಯನ ಮನೆ ರಾತ್ರಿ ಭಯಂಕರ ಮಳೆ ಬಂದು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಕೆಳಗೆ ಬಿದ್ದು ಶಿಥಿಲವಾಗೈತೆ. ಮತ್ತು ಇದು ನಾಲ್ಕು ದನ ಕರುಗಳನ್ನ ಸಾಗಿ ಕಟಾಕಿದ್ರು. ಆ ಜಾಗದಲ್ಲೇ ಇವನು ನನ್ನ ಗೆಳೆಯ ಅಲ್ಲೇ ಮನೆ ಅಲ್ಲೇ ಒಂದು ಇದ್ರ ಮೇಲೆ ಮಲಗಿದ್ದ. ಏಕಾಏಕಿಯಾಗಿ ಒಂದೇ ಸರಿ ಮಳೆ ಜಾಸ್ತಿ ಬಂದು ಬರಲಾಗಿ ಅದು ಏಕಾಏಕಿಗೆ ದಸಂಸವಾದಾಗ ಎಲ್ಲ ಅಕ್ಕಪಕ್ಕದವರೆಲ್ಲ ಬಂದು ಅವನನ್ನು ಮತ್ತು ದನ ಕರುಗಳನ್ನು ಪಾರು ಮಾಡಿ ಆ ಕಡೆ ಕರೆತಂದಿದ್ದಾರೆ. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂಗೆ ಇದೇ ಥರದಲ್ಲಿ ನಮ್ಮ ತಾಲೂಕಿನಾದ್ಯಂತ ತಾಲೂಕಿನ ಸಾಕಷ್ಟು ಮನೆಗಳಿಗೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ತಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಮಟ್ಟದ ಅಧಿಕಾರಿಗಳು ಕೂಡ ಸೂಕ್ತವಾಗಿ ತಕ್ಷಣದಲ್ಲಿ ಇವರಿಗೆ ಆ ಪರಿಹಾರ ಸಿಕ್ಕಿ ಅವರ ಒಂದು ಮನೆಗೆ ಕಟ್ಟಿಕೊಂಡು ಅಚ್ಚುಕಟ್ಟಾಗಿ ಜೀವನ ಸಾಕಲಿಕ್ಕೆ ಸಹಕಾರ ಕೊಡಬೇಕು. ಕುಂತಲ್ಲಿ ಕೂರಬಾರ್ದು, ನಿಂತಲ್ಲಿ ನೀರಿನ ರೀತಿ ಸಂಪೂರ್ಣವಾಗಿ ಒಳ್ಳೆಯ ಸಹಕಾರವನ್ನು ಕೊಡಬೇಕು ಅಂತ ಅಧಿಕಾರಿಗಳ ಹತ್ರ ನಾವು ಕೇಳ್ಕೊಳ್ತೀವಿ.